ಕನ್ನಡದ ಪ್ರಖ್ಯಾತ ನಟ ಸುಧೀರ್ ಮತ್ತು ಮಾಲತಿ ಸುಧೀರ್ ಅವರ ಪುತ್ರ, ಖ್ಯಾತ ಚಲನಚಿತ್ರ ನಿರ್ಮಾಪಕ ತರುಣ್ ಸುಧೀರ್ ಆಗಸ್ಟ್ 11ರಂದು ನಟಿ ಸೋನಲ್ ಮಾಂಥೆರೋ ಅವರನ್ನ ಮದುವೆಯಾಗಲಿದ್ದಾರೆ. ತರುಣ್ ಸುಧೀರ್ ತಮ್ಮ ಅಭಿಮಾನಿಗಳು ಮತ್ತು ಉದ್ಯಮದ ಸಹೋದ್ಯೋಗಿಗಳೊಂದಿಗೆ ಈ ಸಂತೋಷದ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಕೆಲ ದಿನಗಳ ಹಿಂದೆ ತರುಣ್ ಸುಧೀರ್ ತಾಯಿ ತಮ್ಮ ಮಗನ ಮದುವೆ ಯೋಜನೆಗಳ ಬಗ್ಗೆ ಮಾತನಾಡಿದರು. ಅವರು ಮದುವೆ ಆಗ್ತಾ ಇರೋದು ನಿಜ, ಆದರೆ ದಿನಾಂಕಗಳನ್ನು ಇನ್ನೂ ಖಚಿತಪಡಿಸಿಲ್ಲ. ದುಬೈನಲ್ಲಿರುವ ಸೋನಲ್ ಸಂಬಂಧಿಕರು ಬರಬೇಕಿದೆ. ಇದು ಆಷಾಢ ಮಾಸವಾದ್ದರಿಂದ ಎಲ್ಲವನ್ನ ತಡೆ ಹಿಡಿದಿದ್ದೀವಿ. ಒಂದೆರಡು ತಿಂಗಳಲ್ಲಿ ಮದುವೆ ನಡೆಯಲಿದೆ ಅಂದುಕೊಂಡಿದ್ದೀವಿ ಅಂತ ಈ ಹಿಂದೆ ಹೇಳಿದ್ರು. ನಟಿ ಸೋನಲ್ ಮಾಂಥೆರೋ ಮೊದಲು ಮಾಡೆಲ್ ಆಗಿ ಮನ್ನಣೆ ಗಳಿಸಿದ್ರು. ಅಂದಹಾಗೆ ಅವರ ಹಿನ್ನೆಲೆ ನೋಡೋದಾದ್ರೆ, ಈಕೆ ಮಂಗಳೂರು ಮೂಲದವರು. ತುಳು ಸಿನಿಮಾ ಎಕ್ಕಸಕ ಮೂಲಕ ಸಿನಿರಂಗ ಪ್ರವೇಶಿಸಿದ ಇವರು ಅದಕ್ಕೂ ಮೊದಲು ಆಲ್ಬಮ್ ಸಾಂಗ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಕನ್ನಡ ಸಿನಿಮಾ ವಿಚಾರವನ್ನ ನೋಡೋದಾದ್ರೆ, ಅಭಿಸಾರಿಕೆ, ಪಂಚತಂತ್ರ, ಡೆಮೋ ಪೀಸ್, ರಾಬರ್ಟ್ ಮತ್ತು ಬನಾರಸ್ ಮುಂತಾದ ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸೋನಾಲ್ ಓದಿದ್ದು ಮಂಗಳೂರಿನ ಸೇಂಟ್ ಆಗ್ನೇಸ್ ಕಾಲೇಜಿನಲ್ಲಿ. ಅಧ್ಯಯನದ ಸಮಯದಲ್ಲೇ ಮಾಡ್ಲಿಂಗ್ ಕಡೆ ಗಮನ ಹರಿಸಿದ್ದ ಸೋನಲ್ ಮಿಸ್ ಬ್ಯೂಟಿಫುಲ್ ಸ್ಮೈಲ್ 2013, ಮಿಸ್ ಕೊಂಕಣ್ 2015ರ ಪ್ರಶಸ್ತಿಯನ್ನ ಗೆದ್ದಿದ್ರು. ಆಂಜೆ ಸರ್ಕೆನ್ ಚೆಡುನ್ ಕೊಂಕಣಿ ಆಲ್ಬಮ್ ಸಾಂಗ್ನಲ್ಲಿ ಮೊದಲು ಸೋನಲ್ ಮಾಂಥೆರೋ ಕಾಣಿಸಿಕೊಂಡಿದ್ರು. ನಿಮಗೂ ಕೂಡ ತರುಣ್ ಸುಧೀರ್ ಮತ್ತು ಸೋನಲ್ ಜೋಡಿ ಇಷ್ಟ ಆಯಿತು ಅನ್ನೋದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.